ಸುದ್ದಿವಂಚನಿಗೆ ಸ್ವಾಗತ. ಕೊಲ್ಯ ಬಿಲ್ಲವ ಸೇವಾ ಸಮಾಜ ಟ್ರಸ್ಟ್, ಬಿಲ್ಲವ ಸೇವಾ ಸಮಾಜ, ಶ್ರೀ ನಾರಾಯಣ ಗುರು ಮಹಿಳಾ ಮಂಡಳಿ, ಕೊಲ್ಯ ಯುವವಾಹಿನಿ ಘಟಕದ ಒಟ್ಟು ಸೇರಿಗೆಡು ದೇಶದ ಎಲ್ಪತ್ತೆನ್ಮನೇ ಸ್ವಾತಂತ್ರ್ಯೋತ್ಸವನ ನಾರಾಯಣ ಗುರು ಸಭಾಭವನದ ವಟಾರಡು ಗುರುವಾರ ಕಾಣೆ ನಡಪಾಯರು.
ಕೊಲ್ಯ ಬಿಲ್ಲವ ಸೇವಾ ಸಮಾಜ ಟ್ರಸ್ಟ್, ಬಿಲ್ಲವ ಸೇವಾ ಸಮಾಜ, ಶ್ರೀ ನಾರಾಯಣಗುರು ಮಹಿಳಾ ಮಂಡಳಿ, ಯುವವಾಹಿನಿ ಕೊಲ್ಯ ಘಟಕದ ಒಟ್ಟು ಸೇರಿಗೆಡೆ ಎಪ್ಪತ್ತೊಂದನೇ ಸ್ವಾತಂತ್ರ್ಯೋತ್ಸವದ ದಿನಾಚರಣೆಯನ್ನು ನಾರಾಯಣಗುರು ಸಭಾಭವನದ ವಟಾರಡು ಗುರುವಾರ ಕಾಂಡೆ ನಡಪಾಯರು. ಬಿಲ್ಲವ ಸೇವಾ ಸಮಾಜ ಟ್ರಸ್ಟ್ದ ಟ್ರಸ್ಟಿಲು ತಿಮ್ಮಪ್ಪ ಅಂಚನ್ ತೊಕ್ಕೊಟ್ಟು ಧ್ವಜಾರೋಹಣ ನಡಪಾದ ಶುಭಾಶಯನ ತೆರಿಪಾಯರು.
ಜಂಟಿ ಸಂಸ್ಥೆಯನ್ನ ಉದ್ದೇಶಿಸಿ ನಮ್ಮ ಜೊತೆಯಲ್ಲಿ ಇರುವ ಬಿಲ್ಲವ ಸೇವಾ ಸಮಾಜ ಟ್ರಸ್ಟ್ನ ಇಂದಿನ ಧ್ವಜಾರೋಹಣಗೈದಿರುವಂತಹ ನಮ್ಮ ಅದೇ ರೀತಿ ನಮ್ಮ ಟ್ರಸ್ಟ್ನ ಗೌರವಾಧ್ಯಕ್ಷರಾದಂಥ ಶ್ರೀಯುತ ಗೋಪಾಲಕೃಷ್ಣ ಪೂಜಾರಿ ಇವರು ಎರಡು ಮಾತನಾಡಬೇಕಾಗಿ ವಿನಂತಿಸ್ತಾ ಇದ್ದೇನೆ.
ಎಪ್ಪತ್ತ ಎಂಟನೇ ಸ್ವಾತಂತ್ರ್ಯೋತ್ಸವ ಬಗ್ಗೆ ಎಲ್ಲರಿಗೂ ಶುಭಾಶಯಗಳನ್ನು ಹೇಳ್ತಿದ್ದೇನೆ. ನಮ್ಮ ಈ ಸ್ವಾತಂತ್ರ್ಯೋತ್ಸವದ ಪ್ರಜಾಪ್ರಭುತ್ವದಲ್ಲಿ ಪ್ರಜಾಪ್ರಭುತ್ವವು ದುರುಪಯೋಗದ ಆಗ ಆಗದಾಗೆ ಹಾಗೂ ಸ್ತ್ರೀ ಸ್ವಾತಂತ್ರ್ಯವು ದುರುಪಯೋಗ ಆಗದಾಗೆ ಹಾಗೆ ಯಾವುದೇ ದೇಶದ ಭದ್ರತೆಯ ದೃಷ್ಟಿಯಲ್ಲಿ ಯಾವುದೇ ದುರುಪಯೋಗ ಆಗದೆ ಆಗದ ಹಾಗೆ ಎಲ್ಲವೂ ರಾಮರಾಜ್ಯವಾಗಲಿ ಎಂದು ಹಾರೈಸುತ್ತಾ ನನ್ನ ಈ ಸ್ವಾತಂತ್ರ್ಯೋತ್ಸವದ ಎಪ್ಪತ್ತ ಎಂಟನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ.
ವಂದನೆಗಳು. ಶುಭ ಕೋರಿದಂತಹ ನಮ್ಮ ಟ್ರಸ್ಟ್ನ ಗೌರವಾಧ್ಯಕ್ಷರಾದಂತಹ ಶ್ರೀಯುತ ಗೋಪಾಲಕೃಷ್ಣ ಪೂಜಾರಿ ಇವರಿಗೆ. ಇದೀಗ ನಮ್ಮ ಸಂಘದ ಅಧ್ಯಕ್ಷರಾದಂತಹ ಶ್ರೀಯುತ ಹರೀಶ್ ಮುಂಡೋಳಿ ಇವರು ಶುಭ ಕೋರಬೇಕಾಗಿ ವಿನಂತಿಸ್ತಾ ಇದ್ದೇನೆ.
ಬಂಧುಗಳೇ, ಭಾರತದ ಸ್ವಾತಂತ್ರ್ಯ ಉತ್ಸವದ ಎಪ್ಪತ್ತೇಳು ವರ್ಷ ಕಳೆದು ಎಪ್ಪತ್ತೆಂಟನೇ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೇವೆ. ದೇಶಾದ್ಯಂತ ಇಂದು ದೇಶದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವವನ್ನು ಶ್ರದ್ಧೆ, ಭಕ್ತಿ ಹಾಗೂ ಸಂಭ್ರಮಗಳಿಂದ ನಾವು ದೇಶಾದ್ಯಂತ ಆಚರಿಸ್ತಾ ಇದ್ದೇವೆ. ಬಂಧುಗಳೇ, ದೇಶದ ಎಪ್ಪತ್ತೆಂಟು ಎಪ್ಪತ್ತೆಂಟನೇ ಒಂದು ಸ್ವಾತಂತ್ರ್ಯೋತ್ಸವದ ಈ ಶುಭ ಸಂದರ್ಭದಲ್ಲಿ ಎಲ್ಲರಿಗೂ ಆಯುರಾರೋಗ್ಯ ಸಕಲ ಸಂಪತ್ತನ್ನು ದೇವರು ನೀಡಲಿ, ಹಾಗೆ ದೇಶ ಸುಭಿಕ್ಷವಾಗಲಿ, ಹಾಗೆ ಎಲ್ಲ ದೇಶದ ದೇಶವಾಸಿಗಳಿಗೆ ಸುಖ ಸಂಪತ್ತು ಸಮೃದ್ಧಿ ಹಾಗೆ ದೇಶ ಅಭಿವೃದ್ಧಿ ಆಗಲಿ ಅನ್ನುವ ಹಾರೈಕೆಯೊಂದಿಗೆ ದೇಶದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸಿದ್ದೇವೆ. ಆರಂಭದಲ್ಲಿ ದೇಶಕ್ಕಾಗಿ ವ್ಯಾಪಾರದ ಉದ್ದೇಶದಿಂದ ಬಂದಂಥ ಈಸ್ಟ್ ಇಂಡಿಯಾ ಕಂಪನಿ ಈ ದೇಶದ ವ್ಯಾಪಾರದ ಉದ್ದೇಶದೊಂದಿಗೆ ಈ ದೇಶದ ಸರ್ವ ಸಂಪತ್ತನ್ನು ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ಸಾಗಿಸಿ ಈ ದೇಶದ ಎಲ್ಲ ರಾಜರನ್ನು ಹಾಗೂ ಸಾಮಂತರನ್ನು ತನ್ನ ಆಳ್ವಿಕೆ ಒಳಪಟ್ಟು ನಿರಂತರವಾಗಿ ಹಲವಾರು ಶತಮಾನ ಕಳೆವರೆಗೆ ಈ ಒಂದು ದೇಶದ ಸಂಪತ್ತನ್ನು ತನ್ನ ದೇಶಕ್ಕೆ ಕೊಂಡೋಗಿದೆ. ಅದಾದ ಬಳಿಕ ದೇಶದ ಸ್ವಾತಂತ್ರ್ಯ ಕಾ ಪಡಬೇಕು, ದೇಶದ ಎಲ್ಲ ಜನರು ಸ್ವಾತಂತ್ರ್ಯವನ್ನು ನಿರ್ಭೀತಿಯಿಂದ ಅನುಭವಿಸಬೇಕು ಎನ್ನುವ ದೃಷ್ಟಿಯಿಂದ ದೇಶಾದ್ಯಂತ ಬೃಹತ್ ಚಳುವಳಿಗಳು ನಡೆಯಿತು. ಇದು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಸಾವಿರದ ಎಂಟುನೂರ ಐವತ್ತೇಳರ ದಿನ ಸೈನಿಕ ದಂಗೆಯ ಮುಖಾಂತರ ನಡೆದು ಹಲವಾರು ವರ್ಷಗಳ ನಿರಂತರ ಹೋರಾಟದ ಫಲವಾಗಿ ಇಂದು ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ. ಈ ಒಂದು ಸ್ವಾತಂತ್ರ್ಯಕ್ಕಾಗಿ ದೇಶದ ಹಲವಾರು ನಾಯಕರು ತಮ್ಮ ತ್ಯಾಗ, ಬಲಿದಾನ, ರಕ್ತದಾನ ಪಾತಗಳ ಮುಖಾಂತರ ನಂಗೆ ನಮಗೆ ದೇಶಕ್ಕೆ ಸ್ವಾತಂತ್ರ್ಯವನ್ನು ಗಳಿಸಿಕೊಟ್ಟಿದ್ದಾರೆ. ಬಹುಶಃ ಈ ಒಂದು ಸಂದರ್ಭದಲ್ಲಿ ನಮಗೆ ಸ್ವಾತಂತ್ರ್ಯಕ್ಕಾಗಿ ಬಲಿದಾನ ಮಾಡಿದಂಥ ಎಲ್ಲ ರಾಜರಾಗಿರ್ಬೋದು, ಹಾಗೆ ನಾಯಕರಾಗಿರ್ಬೋದು, ಹಾಗೆ ಜನಸಾಮಾನ್ಯರಿಗೂ ನಾವು ಈ ಸಂದರ್ಭದಲ್ಲಿ ಅವರಿಗೆ ಅವರ ಈ ಒಂದು ಸ್ವಾತಂತ್ರ್ಯ ಹೋರಾಟದ ನೆನಪಿಸುವಂಥ ಕೆಲಸವನ್ನು ನಾವು ಮಾಡಬೇಕಾಗ್ತದೆ. ಹಾಗೆ ದೇಶಾದ್ಯಂತ ಇಂದು ನಾವು ದೇಶದ ಸ್ವಾತಂತ್ರ್ಯವನ್ನು ಅನುಪ ಅನುಭವಿಸ್ತಾ ಇದ್ದೇವೆ. ಬಹುಶಃ ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ದು ಕೇವಲ ಕೆಲವೇ ಬಂಡವಾಳಶಾಹಿಗಳ ಅಥವಾ ಉದ್ಯಮಿಗಳಿಗೆ ಪಾಲಾಗಿದೆ. ಜನಸಾಮಾನ್ಯರಿಗೆ ಇದುವರೆಗೆ ನಮಗೆ ಸ್ವಾತಂತ್ರ್ಯದ ಒಂದು ಸವಲತ್ತು ಸಿಗಲಿಲ್ಲ. ಯಾಕೆಂದರೆ ದೇಶ ಎಪ್ಪತ್ತ ಏಳು ಏಳು ವರ್ಷಗಳು ಕಳೆದರೂ ದೇಶದಲ್ಲಿ ಸ್ವಾತಂತ್ರ್ಯದ ಒಂದು ನೆನಪು ನಮಗೆ ಸಿಗ್ತಾ ಇಲ್ಲ. ಹಲವಾರು ಜನಸಾಮಾನ್ಯರ ಶಿಕ್ಷಣ ಆಗಿರ್ಬೋದು, ಉದ್ಯೋಗ ಆಗಿರ್ಬೋದು, ಆರೋಗ್ಯದ ಈ ಒಂದು ಕ್ಷೇತ್ರದಲ್ಲಿ ಇನ್ನಷ್ಟು ಪ್ರಗತಿಯನ್ನು ನಾವು ಕಾಣಬೇಕಾಗ್ತದೆ. ಹಾಗೆ ಇತ್ತೀಚೆಗಂತ ನಮ್ಮ ದೇಶ ಪ್ರಪಂಚಾದ್ಯಂತ ಅತ್ಯಂತ ಒಂದು ಬಲಿಷ್ಠವಾದ ರಾಷ್ಟ್ರವಾಗಿ ಇದೀಗ ಗುರುತಿಸ್ತಾ ಇದೆ. ಬಹುಶಃ ಇದೊಂದು ನಮಗೆಲ್ಲರಿಗೂ ಸಂತೋಷ ವಿಚಾರ. ಯಾಕೆಂದರೆ ದೇಶದಲ್ಲಿ ಬಲಿಷ್ಠ ನಾಯಕತ್ವ ಇದ್ದರೆ ಮಾತ್ರ ನಮಗೆ ಈ ಒಂದು ಪ್ರತಿಯೊಂದು ಕ್ಷೇತ್ರದಲ್ಲಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ನಾವು ಅಭಿವೃದ್ಧಿ ಹೊಂದಬಹುದು. ಆ ನಿಟ್ಟಿನಲ್ಲಿ ದೇಶ ದೇಶದ ಸ್ವಾತಂತ್ರ್ಯವನ್ನು, ಗಳಿಸಿದ ಸ್ವಾತಂತ್ರ್ಯವನ್ನು ಉಳಿಸುವುದು ನಮ್ಮೆಲ್ಲರ ಕರ್ತವ್ಯ. ಯಾಕೆಂದರೆ ಇವತ್ತು ನಾವು ನೋಡ್ಬೋದು, ಪ್ರಪಂಚದಾದ್ಯಂತ ರಾಷ್ಟ್ರದ ಪ್ರೇಮದ, ರಾಷ್ಟ್ರ ಭಕ್ತಿಯ ಕೊರತೆ ಕಂಡು ಬರ್ತಾ ಇದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ದೇಶ ಮೊದಲು ನಮಗೆ ದೇಶ, ಆ ನಿಟ್ಟಿನಲ್ಲಿ ನಾವು ದೇಶ ಪ್ರೇಮವನ್ನು ಬೆಳೆಸುವಂಥ ಒಂದು ಗುರಿಯನ್ನು ಇಡಬೇಕು. ಯಾಕೆಂದರೆ ನಾವು ದೇಶ ಪ್ರೇಮದ ಒಂದು ಗುರಿಯನ್ನು ಇಡದಿದ್ದರೆ ಬಹುಶಃ ದೇಶ ಹಲವಾರು ತುಂಡು ತುಂಡುಗಳಾಗಿ ಬ್ರಿಟಿಷರ ಏನು ಒಂದು ಕಲ್ಪನೆ ಇತ್ತು ಹಾಗೆ ಆಗುವ ಸಂದರ್ಭ ಬರಬಾರ್ದು. ಆ ನಿಟ್ಟಿನಲ್ಲಿ ಜನಸಾಮಾನ್ಯರು, ಯುವಕರು, ಯುವತಿಯರು ಹಾಗೆ ದೇಶ ದೇಶದ ಜನರೆಲ್ಲರೂ ರಾಷ್ಟ್ರ ಪ್ರೇಮದ ಮುಖಾಂತರ ರಾಷ್ಟ್ರಕ್ಕೆ ಆಪತ್ತು ಬಂದಾಗ ನಾವೆಲ್ಲರೂ ನಮ್ಮ ತನು ಮನ ಧನದ ಅರ್ಪಣೆ ಮಾಡುವಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಎನ್ನುವ ಒಂದು ಸದಾಶಯದೊಂದಿಗೆ ಈ ಸಂದರ್ಭದಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ಸಂದರ್ಭದಲ್ಲಿ ದೇಶದ ಎಲ್ಲರಿಗೂ ಆರೋಗ್ಯ, ಸಂಪತ್ತು, ಸಕಲ ಸೌ ಸೌಲಭ್ಯಗಳು ಸಿಗಲಿ ಎನ್ನುವ ಒಂದು ಕಲ್ಪನೆಯೊಂದಿಗೆ ಈ ಸಂದರ್ಭದಲ್ಲಿ ಒಂದೆರಡು ಮಾತು ಅವಕಾಶ ಮಾಡಿದಂಥ ನಿಮಗೆಲ್ಲರಿಗೂ ತುಂಬ ಧನ್ಯವಾದ ಅರ್ಪಿಸ್ತೇನೆ.
ಬಿಲ್ಲವ ಸೇವಾ ಸಮಾಜದ ಅಧ್ಯಕ್ಷರಾದಂತಹ ಶ್ರೀಯುತ ಹರೀಶ್ ಮುಂಡೋಳಿ ಇವರು ಇದೀಗ ದಿನಾಚರಣೆಯನ್ನು ಉದ್ದೇಶಿಸಿ ನಮ್ಮ ಜೊತೆಯಲ್ಲಿರುವಂತಹ ನಾರಾಯಣಗುರು ಮಹಿಳಾ ಮಂಡಳಿ ಅಧ್ಯಕ್ಷರಾದಂತಹ ಶ್ರೀಮತಿ ರೇವತಿ ವಿಶ್ವನಾಥ್ ಇವರು ಎರಡು ಮಾತನಾಡಬೇಕಾಗಿ ಕೇಳಿಕೊಳ್ತೇನೆ.
ಎಲ್ಲರಿಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು ಹಾಗೂ ಎಪ್ಪತ್ತೆಂಟನೇ ಸ್ವಾ ಸ್ವಾತಂತ್ರ್ಯಕ್ಕೆ ಗಾಂಧೀಜಿಯವರು ಹಾಗೂ ಎಲ್ಲ ಮಹಾಪುರುಷರೆಲ್ಲ ತುಂಬ ಹೋರಾಡಿದ್ದಾರೆ. ಅವರಿಗೆ ನಾವು ಮೊದಲ ಮೊದಲಾಗಿ ಅವರನ್ನು ನಾವು ಸ್ಮರಿಸಬೇಕು. ಹಾಗೆ ಈ ಸ್ವಾತಂತ್ರ್ಯದ ಉತ್ಸವಕ್ಕೆ ಎಲ್ಲರೂ ನಾನು ಎಲ್ಲರಿಗೂ ನಾನು ಸ್ವಾಗತಿಸಿ ಹಾಗೂ ಅಭಿನಂದಿಸಿ ಹಾಗೂ ಎಲ್ಲರಿಗೂ ನಾನು ಶುಭಾಶಯಗಳನ್ನು ಕೋರಿ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವಂದನೆಗಳು ಮಹಿಳಾ ಮಂಡಳಿ ಅಧ್ಯಕ್ಷರಾದಂಥ ಶ್ರೀಮತಿ ರೇವತಿ ವಿಶ್ವನಾಥ ಕುಂಪಲ ಇವರಿಗೆ. ಇದೀಗ ನಮ್ಮ ಜೊತೆಯಲ್ಲಿದ್ದಾರೆ ಯುವ ನಿರ್ದೇಶಕ ಕೊಲ್ಯ ಘಟಕದ ಅಧ್ಯಕ್ಷರಾದಂಥ ಶ್ರೀಮತಿ ಸುಧಾ ಸುರೇಶ್ ಇವರು ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಈ ದಿನಾಚರಣೆಯ ಉದ್ದೇಶಿಸಿ ನಮ್ಮ ಮಾತಾಡಬೇಕಾಗಿ ಕೇಳ್ಕೊಳ್ತಾರೆ.
ಎಲ್ಲರಿಗೂ ಶುಭ ಮುಂಜಾನೆ ಹಾಗೂ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು.
ನಮಗೆ ಇಂದಿನ ಕಾಲದ ಒಂದರಲ್ಲಿ ರಾಜರ ಆಳ್ವಿಕೆ ಇತ್ತು. ಆ ರಾಜರ ಆಳ್ವಿಕೆಯಲ್ಲಿ ನಮ್ಮ ದೇಶ ಸಂಸ್ಕೃತಿ ಹೊಂದಿದ ದೇಶವಾಗಿತ್ತು. ಅದ ನಂತರ ಬ್ರಿಟಿಷರ ಒಂದು ಆರುನೂರು ವರ್ಷದ ಆಳ್ವಿಕೆಯಲ್ಲಿ ಅವರು ನಾನ್ನೂರು ವರ್ಷ ನಮ್ಮ ದೇಶವನ್ನು ನಾಶ ಮಾಡಿದಾರಂತಲೇ ಒಂದು ರೀತಿಯಲ್ಲಿ ಹೇಳ್ಬೋದು. ಯಾಕೆ ಹೇಳಿದರೆ ಅವರು ನಾನ್ನೂರು ವರ್ಷದ ಇದರಲ್ಲಿ ನಮ್ಮ ಹಿರಿಯ ಎಲ್ಲರೂ ಕೂಡ ಅವರ ಇದರಲ್ಲೊಂದು ಬಲಿದಾನವೇ ಆಗಿದ್ದರು. ಅವರು ನಮ್ಮನ್ನೊಂದು ಜೀತದಾಳಿನಾಗೆಯೇ ಒಂದು ನೋಡಿದ ಕೆಲವೊಂದು ನಮಗೆ ಇತಿಹಾಸದ ಮುಖಾಂತರ ತಿಳಿದಿರುತ್ತದೆ. ನಮಗೆ ನಮ್ಮ ದೇಶ ಸ್ವಾತಂತ್ರ್ಯ ಇದೆ ಅಂತ ಹೇಳಿದರೆ ನಮ್ಮ ದೇಶ ಸಂಸ್ಕೃತಿಯ ದೇಶವಾಗಬೇಕು. ನಾವು ಯಾವಾಗ ಒಂದು ಸಂಸ್ಕೃತಿ ಒಂದು ಹೊಂದಿರುತ್ತೇವೆ ಆಗಲೇ ನಮಗೆ ಒಂದು ಸ್ವಾತಂತ್ರ್ಯ ಸಿಕ್ಕಿದಾಗೆ ಅಂತೇಳಿ ನನ್ನ ಒಂದು ಅನಿಸಿಕೆ. ಎಲ್ರಿಗೂ ಶುಭವಾಗಲಿ.
ವಂದನೆಗಳು ಯುವವಾಹಿನಿ ರಿಜಿಸ್ಟರ್ಡ್ ಕೊಲ್ಯ ಘಟಕದ ಅಧ್ಯಕ್ಷರಾದಂತಹ ಶ್ರೀಮತಿ ಸುಧಾ ಸುರೇಶ್ ಇವರಿಗೆ. ನಮ್ಮ ಜೊತೆಯಲ್ಲಿ ಬಿಲ್ಲವ ಸೇವಾ ಸಮಾಜ ಟ್ರಸ್ಟ್ನ ಅಧ್ಯಕ್ಷರಾದಂತಹ ಶ್ರೀಯುತ ವೇಣುಗೋಪಾಲ್ ಇದ್ದಾರೆ. ಇವರು ಸ್ವಾತಂತ್ರ್ಯೋತ್ಸವದ ಈ ಒಂದು ದಿನಾಚರಣೆಯ ಅಂಗವಾಗಿ ಎರಡು ಮಾತನಾಡಬೇಕಾಗಿ ವಿನಂತಿಸ್ತಾ ಇದ್ದೇನೆ.
ಮೊದಲಿಗೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಈ ಶುಭ ಸಂದರ್ಭದಲ್ಲಿ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಹಾಗೆಯೇ ಈ ಸ್ವಾತಂತ್ರ್ಯ ದಿನಾಚರಣೆಯಂದು ನಾವು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ದೊರಕಿಸಿಕೊಡಲು ಹೋರಾಡಿದ ಸ್ವಾತಂತ್ರ್ಯ ಹೋರಾಟಗಾರರನ್ನು ನೆನವರಿಕೆ ಮಾಡುವುದು ಬಹಳ ಪ್ರಾಮುಖ್ಯ ಇವತ್ತು. ಹಾಗೆಯೇ ನಮ್ಮ ದೇಶದ ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳುವಲ್ಲಿ ಮುಂದಿನ ಯುವಜನತೆಯ ಪಾಲು ಬಹುಮುಖ್ಯ. ತಮ್ಮೊಳಗೆ ಕಚ್ಚಾಡದೆ ಏಕತೆಯಿಂದ ದೇಶದ ಸ್ವಾತಂತ್ರ್ಯವನ್ನು ಕಾಪಾಡುವುದು ಯುವಜನತೆ. ಹಾಗೆಯೇ ದೇಶದ ದೇಶವನ್ನು ಪ್ರಪಂಚದ ಒಂದು ಉನ್ನತ ಸ್ಥಾನಕ್ಕೆ ತರುವಲ್ಲಿ ಯುವಕರು ಆದ್ಯ ಕರ್ತವ್ಯ ನಿರ್ವಹಿಸಬೇಕು. ಯಾವುದೇ ಅವರ ಕಾರ್ಯವ್ಯಾಪ್ತಿಯಲ್ಲಿ ಉನ್ನತ ಕಾರ್ಯವನ್ನು ನಡೆಸುತ್ತಾ ದೇಶವನ್ನು ಆರ್ಥಿಕವಾಗಿ, ಕ್ರೀಡೆಯಲ್ಲಿ ಆಗಲಿ, ಬಾಹ್ಯಾಕಾಶವಾಗಲಿ, ಇನ್ನಿತರ ಕಾರ್ಯದಲ್ಲಿ ಒಂದು ಉನ್ನತ ಶಿಖರಕ್ಕೆ ಏರಿಸಿದರೆ ನಮ್ಮ ದೇಶ ಪ್ರಪಂಚದಲ್ಲಿ ಒಂದು ಗುರುತಿಸುವಂಥ ದೇಶವಾಗಲಿ ಎಂದು ಯುವಕರಲ್ಲಿ ವಿನಂತಿ ಮಾಡುತ್ತಾ ಈ ಒಂದು ಶುಭ ಸಂದರ್ಭದಲ್ಲಿ ಇನ್ನೊಮ್ಮೆ ತಮಗೆಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯ ಹೇಳುತ್ತಾ ನನ್ನ ಮಾತನ್ನು ಮುಗಿ ಮುಗಿಸ್ತೇನೆ. ಜೈ ಹಿಂದ್.
ವಂದನೆಗಳು ಬಿಲ್ಲವ ಸೇವಾ ಸಮಾಜ ಟ್ರಸ್ಟ್ನ ಅಧ್ಯಕ್ಷರಾದಂತಹ ಶ್ರೀಯುತ ವೇಣುಗೋಪಾಲ್ ಕೊಲ್ಯ ಇವರಿಗೆ. ಅಂತಿಮವಾಗಿ ಸರ್ವರಿಗೂ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಈ ಶುಭ ದಿನದಂದು ಎಲ್ಲರಿಗೂ ಶುಭಾಶಯವನ್ನು ಕೋರುತ್ತಾ ಇದೀಗ ವಂದರ್ ವಂದನಾರ್ಪಣೆಯನ್ನು ಗೈಯಲಿದ್ದಾರೆ ನಮ್ಮ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿಯಾದಂತಹ ಶ್ರೀಯುತ ಈಶ್ವರ್ ಸುವರ್ಣ ಕನೀರ್ತೋಟ.
ಮಾತೆರೆಗಳ ಎಪ್ಪತ್ತೆಂಬನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಅಂಜನೆ ಇನಿ ನಮ್ಮ ಬಿಲ್ಲವ ಸೇವಾ ಸಮಾಜ ನಡಪೈನಂಚಿನ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣ ನಡಪೈನಂಚಿನ ನಮ್ಮನೆ ಟ್ರಸ್ಟಿ ಆಯ್ನ ಶ್ರೀಯುತ ತಿಮ್ಮಪ್ಪ ಅಂಚನ್ ಮೇರೆಗೆ ಮಾತಾ ನಮ್ಮ ಮಾತಾ ಸಂಸ್ಥೆದ ಪರವಾದ ಹೃತ್ಪೂರ್ವಕ ಧನ್ಯವಾದಗಳು. ಅಂಚನೆ ಬಿಲ್ಲವ ಸೇವಾ ಸಮಾಜ ಟ್ರಸ್ಟ್ ಅಧ್ಯಕ್ಷರೇ, ಬಿಲ್ಲವ ಸೇವಾ ಸಮಾಜದ ಅಧ್ಯಕ್ಷರೇ, ಅಂಚನೆ ಮಹಿಳಾ ಮಂಡಲದ ಅಧ್ಯಕ್ಷರೇ, ಅಂಚನೆ ಯುವ ವಾಹಿನಿ ರಿಜಿಸ್ಟರ್ಡ್ ಕೊಲ್ಯ ಅಂದತ ಅಧ್ಯಕ್ಷರೇ, ಮುಕ್ಲೆ ಮಾತೆರೆಗಳ ಈ ಸಂದರ್ಭಡು ಹಾರ್ದಿಕ ಧನ್ಯವಾದಗಳು. ಅಂಚನೆ ಮಾತಾ ಸೇರ್ದಿನ ಮಾತಾ ನಮ್ಮ ಸದಸ್ಯರ ನಕ್ಲೆಗೆ ಮಾತೆರೆಗಳ ಒಂಜೇ ಪಾತೆರಡು ಧನ್ಯವಾದ ಸಮರ್ಪಣೆ ಮಂತೊಂದು ಇನ್ನಿತ ಧನ್ಯವಾದ ಸಮರ್ಪಣೆ ಕಾರ್ಯಕ್ರಮವನ್ನು ಮುಕ್ತಾಯ ಮಂತೊಂದು.
ಕೊಲ್ಯ ಬಿಲ್ಲವ ಸೇವಾ ಸಮಾಜ ಟ್ರಸ್ಟ್ ಅಧ್ಯಕ್ಷರು ವೇಣುಗೋಪಾಲ್ ಕೊಲ್ಯ, ಟ್ರಸ್ಟ್ದ ಗೌರವಾಧ್ಯಕ್ಷರು ಗೋಪಾಲಕೃಷ್ಣ ಎಸ್ ಪೂಜಾರಿ, ಬಿಲ್ಲವ ಸೇವಾ ಸಮಾಜ ಅಧ್ಯಕ್ಷರು ಹರೀಶ್ ಮುಂಡೋಲಿ, ನಾರಾಯಣ ಗುರು ಮಹಿಳಾ ಮಂಡಲದ ಅಧ್ಯಕ್ಷರು ಶ್ರೀಮತಿ ರೇವತಿ ವಿಶ್ವನಾಥ್ ಕೊಂಪಲ, ಯುವವಾಹಿನಿ ಕೊಲ್ಯ ಘಟಕದ ಅಧ್ಯಕ್ಷರು ಶ್ರೀಮತಿ ಸುಧಾ ಸುರೇಶ್ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಪಾಲ್ಪಡೆದು ಶುಭ ಹಾರೈಸಿರು. ಟ್ರಸ್ಟಿಲು ಬೊಕ್ಕ ಜಂಟಿ ಸಂಸ್ಥೆದ ಪದಾಧಿಕಾರಿಗಳು ಬೊಕ್ಕ ಸದಸ್ಯರು ಈ ಪೊರ್ತುಡು ಒಟ್ಟಿಗೆ ಇತ್ತೇರು. ಯುವವಾಹಿನಿ ಕೊಲ್ಯ ಘಟಕದ ಮಾಜಿ ಅಧ್ಯಕ್ಷರು ಕುಸುಮಾಕರ ಕುಂಪಲ ಸಭೆ ನಿಂತ್ಕೊಂಡು ಸಭೆ ಸುಧಾರಿಕೆ ಮಲ್ತೆರು. ಟ್ರಸ್ಟ್ ಪ್ರಧಾನ ಕಾರ್ಯದರ್ಶಿ ಈಶ್ವರ ಸುವರ್ಣ ಕನೀರ್ ತೋಟ ಸೊಲ್ಮೆ ಸಂದಾಯರು.